ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಇಪ್ಪತ್ತು ಕ್ವಶನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ ಒಂದು, ಕರ್ನಾಟಕ ರಾಜ್ಯದ ಹಣ್ಣು ಯಾವುದು? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಸಿ ಮಾವಿನ ಹಣ್ಣು, ಆಪ್ಷನ್ ಡಿ ನಿಂಬೆ ಹಣ್ಣು. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಸಿ ಮಾವಿನ ಹಣ್ಣು. ಕ್ವಶನ್ ನಂಬರ್ ಎರಡು, ಕನ್ನಡದ ಆದಿಕವಿ ಎಂದು ಯಾರನ್ನು ಕರೆಯುತ್ತಾರೆ? Option A Pampa, option B Ranna, option C Kautilya, option D Aristotle. Eight seven six five four three two one. ಸರಿಯಾದ ಉತ್ತರ option A Pampa. Question number ಮೂರು, ಕರ್ನಾಟಕದ ಅತಿ ಬಡ ಜಿಲ್ಲೆ ಯಾವುದು? Option A Belagavi, option B Kodagu, option C Raichur, option D Yadgir. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಡಿ ಯಾದಗಿರಿ. ಕ್ವಶನ್ ನಂಬರ್ ನಾಲ್ಕು, ಕರ್ನಾಟಕದ ಅತಿ ಶ್ರೀಮಂತ ಜಿಲ್ಲೆ ಯಾವುದು? Option A Dharwad, option B Bengaluru Nagar, option C Mysuru, option D Belagavi. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು ನಗರ. ಕ್ವಶನ್ ನಂಬರ್ ಐದು, ಕನ್ನಡದ ಮೊದಲ ಚಲನಚಿತ್ರ ಯಾವುದು? Option A Sati Sulochana, option B Rama Janaki, option C Gubbi Veeranna, option D Ramachari. Eight seven six five four three two one. ಸರಿಯಾದ ಉತ್ತರ option A Sati Sulochana. Question number ಆರು, ಕರ್ನಾಟಕ ರಾಜ್ಯದ ನೃತ್ಯ ಯಾವುದು? Option A Bharatanatyam, option B Kuchipudi, option C Yakshagana, option D Manipuri. Eight seven six five four three two one. ಸರಿಯಾದ ಉತ್ತರ ಆಪ್ಷನ್ ಸಿ ಯಕ್ಷಗಾನ.
ಕ್ವಶನ್ ನಂಬರ್ ಏಳು, ಕರ್ನಾಟಕದ ಸಂಗೀತದ ಪಿತಾಮಹ ಯಾರು? Option A Kuvempu, option B ಪುರಂದರದಾಸರು, option C Pampa, option D ಕನಕದಾಸರು.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಪುರಂದರದಾಸರು. ಕ್ವಶನ್ ನಂಬರ್ ಎಂಟು, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? Option A Siddaramaiah, option B Hanumanthaiah, option C Basavaraj, option D K C Reddy.
Eight, seven, six, five, four, three, two, one.
ಸರಿಯಾದ ಉತ್ತರ option D K C Reddy. Question number ಒಂಬತ್ತು, ಕರ್ನಾಟಕದ ಮೊದಲ ರಾಜ್ಯ ಮನೆತನ ಯಾವುದು? ಆಪ್ಷನ್ ಎ ಮೈಸೂರು ಮನೆತನ, ಆಪ್ಷನ್ ಬಿ ಕದಂಬ ಮನೆತನ, ಆಪ್ಷನ್ ಸಿ ಮೌರ್ಯ ಮನೆತನ, ಆಪ್ಷನ್ ಡಿ ಕುಶಾನರ ಮನೆತನ.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಕದಂಬ ಮನೆತನ. ಕ್ವಶನ್ ನಂಬರ್ ಹತ್ತು, ಕರ್ನಾಟಕದ ಅತಿ ದೊಡ್ಡ ನದಿ ಯಾವುದು? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ಗಂಗಾ ನದಿ, ಆಪ್ಷನ್ ಸಿ ಯಮುನಾ ನದಿ, ಆಪ್ಷನ್ ಡಿ ಸರಸ್ವತಿ ನದಿ.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಎ ಕಾವೇರಿ ನದಿ. ಕ್ವಶನ್ ನಂಬರ್ ಹನ್ನೊಂದು, ಕರ್ನಾಟಕದ ಮೊದಲ ದಿನಪತ್ರಿಕೆ ಯಾವುದು? Option A Prajavani, option B Udayavani, option C Mangaluru Samachara, option D Vijayavani.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳೂರು ಸಮಾಚಾರ. ಕ್ವಶನ್ ನಂಬರ್ ಹನ್ನೆರಡು, ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? Option A Kodagu, option B Bengaluru Nagar, option C Dharwad, option D Belagavi.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು ನಗರ.
ಕ್ವಶನ್ ನಂಬರ್ ಹದಿಮೂರು, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Dharwad, option B Raichur, option C Mysuru, option D Belagavi.
Eight, seven, six, five, four, three, two, one.
ಸರಿಯಾದ ಉತ್ತರ option D Belagavi. Question number ಹದಿನಾಲ್ಕು, ಕರ್ನಾಟಕದ ಅತಿ ಎತ್ತರದ ಜಲಪಾತ ಯಾವುದು? ಆಪ್ಷನ್ ಎ ಕುಂಚಿಗಲ್ ಜಲಪಾತ, ಆಪ್ಷನ್ ಬಿ ಜೋಗ್ ಜಲಪಾತ, ಆಪ್ಷನ್ ಸಿ ಶಿವಗಂಗಾ ಜಲಪಾತ, ಆಪ್ಷನ್ ಡಿ ವಿಭೂತಿ ಜಲಪಾತ.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಎ ಕುಂಚಿಗಲ್ ಜಲಪಾತ. ಕ್ವಶನ್ ನಂಬರ್ ಹದಿನೈದು, ಕರ್ನಾಟಕದ ಮೊಟ್ಟ ಮೊದಲ ಶಾಸನ ಯಾವುದು? ಆಪ್ಷನ್ ಎ ಬ್ರಹ್ಮಗಿರಿ ಶಾಸನ, ಆಪ್ಷನ್ ಬಿ ನಾಸಿಕ್ ಶಾಸನ, ಆಪ್ಷನ್ ಸಿ ಹಲ್ಮಿಡಿ ಶಾಸನ, ಆಪ್ಷನ್ ಡಿ ಐಹೊಳೆ ಶಾಸನ.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಮಿಡಿ ಶಾಸನ. ಕ್ವಶನ್ ನಂಬರ್ ಹದಿನಾರು, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ನೋಟು ಮುದ್ರಣ ಮಾಡುತ್ತಾರೆ? Option A Belagavi, option B Mysuru, option C Dharwad, option D Mandya.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ಕ್ವಶನ್ ನಂಬರ್ ಹದಿನೇಳು, ಕರ್ನಾಟಕದಲ್ಲಿ ಉಚ್ಚ ನ್ಯಾಯಾಲಯ ಎಲ್ಲಿದೆ? Option A Belagavi, option B Dharwad, option C Bijapur, option D Bengaluru.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಕ್ವಶನ್ ನಂಬರ್ ಹದಿನೆಂಟು, ಜ್ಞಾನಪೀಠ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ವ್ಯಕ್ತಿ ಯಾರು? Option A Pampa, option B Kautilya, option C Kuvempu, option D Da Ra Bendre.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು.
ಕ್ವಶನ್ ನಂಬರ್ ಹತ್ತೊಂಬತ್ತು, ಕರ್ನಾಟಕದಲ್ಲಿ ರೈಲು ಸಂಪರ್ಕ ಇಲ್ಲದ ಜಿಲ್ಲೆ ಯಾವುದು? Option A Kodagu, option B Mysuru, option C Mandya, option D Udupi.
Eight seven six five four three two one.
ಸರಿಯಾದ ಉತ್ತರ option A Kodagu. Question number ಇಪ್ಪತ್ತು, ಕರ್ನಾಟಕದಲ್ಲಿ ಅತಿ ದೊಡ್ಡ ರೈಲ್ವೆ ನಿಲ್ದಾಣ ಯಾವ ಜಿಲ್ಲೆಯಲ್ಲಿದೆ? Option A Dharwad, option B Belagavi, option C Hubballi, option D Tumakuru.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಸಿ ಹುಬ್ಬಳ್ಳಿ.